ಅತಿ ಹೆಚ್ಚಾಗಿ ಈಗ ಬೆಳೀತಾ ಇರುವಂಥ ವೆರೈಟಿ ಬಂದು ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ.
ಓಹೋ, ನಲ್ಲ
ಸೊ ಈ ನಲ್ಯಾಣಿ ಗ್ರೀನ್ ಗೋಲ್ಡ್ ವಿಶೇಷತೆ ಏನು ಅಂದರೆ, ಇದನ್ನು ಯಾವುದೇ ಸಂಶೋಧನಾ ಕೇಂದ್ರ ಬಿಡುಗಡೆ ಮಾಡಿಲ್ಲ. ರೈತ ಬಾಂಧವರೇ ತಿಳ್ಕೊಳ್ಳಿ, ಇದನ್ನು ಒಬ್ಬ ರೈತ ಕೇರಳದಲ್ಲಿ ಇದನ್ನು ಅವರು ಏನು ಸಂಶೋಧನೆಯನ್ನು ಮಾಡಿರುವಂಥದ್ದು. ನೀವು ಕಮರ್ಷಿಯಲಾಗಿ ನಾನು ಮಾಡ್ತೀನಿ, ಲಾಭ ತೆಗಿತೀನಿ ಅಂದರೆ ಒಳ್ಳೆ ಲಾಭ ಇದೆ ಏಲಕ್ಕಿಲಿ. ಬಟ್ ಅದನ್ನು ಕಮರ್ಷಿಯಲಾಗಿ ಅಳವಡಿಸ್ಕೊಂಡು ಮಾಡ್ತೀನಿ ಅನ್ನೋ ಆಸಕ್ತಿ ಬೇಕು.
ಹ್ಞೂ ಹೌದು
ಏಕೆಂದರೆ ಇದು ನಿಮಗೆ ಒಂದು ಎರಡು ತಿಂಗಳು ಮೂರು ತಿಂಗಳು ಬೆಳೆಯಲ್ಲ. ಸುಮಾರು ನಿಮಗೆ ಕರೆಕ್ಟಾಗಿ ಕಾಪಾಡಿದ್ದೇ ಆದರೆ ಒಳ್ಳೆ ರೀತಿಯಲ್ಲಿ ಎಂಟರಿಂದ ಹನ್ನೆರಡು ವರ್ಷ ಬೆಳೆದಿರುವಂಥವ್ರು ಇದ್ದಾರೆ ಇದನ್ನು. ಮತ್ತು ಯಾವ ಥರ ಹಾರ್ವೆಸ್ಟ್ ಮಾಡಬೇಕು, ಡ್ರೈ ಯಾವ ಥರ ಮಾಡಬೇಕು, ಸೀಸನಲ್ ಮ್ಯಾನೇಜ್ಮೆಂಟ್ ಯಾವ ಥರ, ಸಮ್ಮರ್ಲಿ ಯಾವ ಥರ ನಿರ್ವಹಣೆ ಮಾಡಬೇಕು, ಮಳೆಗಾಲದಲ್ಲಿ ಯಾವ ಥರ ನಿರ್ವಹಣೆ ಮಾಡಬೇಕು. ಸೊ ಈಗ ಹಾರ್ವೆಸ್ಟಿಂಗ್ ಹಂತದಲ್ಲಿ ಯಾವ್ಯಾವ ಕಂಡೀಷನಲ್ಲಿ ಗಿಡಗಳನ್ನ ನಾವು ಮೇಂಟೈನ್ ಮಾಡ್ಕೋಬೇಕು, ಮತ್ತು ಅದನ್ನು ಇಳುವರಿ ಬಂದ ನಂತರ ಆ ಕಟಾವು ಯಾವ ಥರ ಮಾಡುವಂಥದ್ದು, ಮತ್ತು ಅದನ್ನು ಡ್ರೈ ಕಂಡೀಷನ್ ಯಾವ ಥರ ಮಾಡಬೇಕು. ಅಂದರೆ ಅಂದರೆ ಸುಮಾರು ಸಾಂಬ ಏಲಕ್ಕಿಯನ್ನು ಒಂದರಿಂದ ಎರಡು ವರ್ಷಗಳ ಕಾಲ ಪ್ರಿಸರ್ವ್ ಮಾಡಿ ಇಡ್ಬೋದು, ಯಾವುದೇ ರೀತಿ ಹುಳ ಬರಲ್ಲ.
ಹೌದು.
ಅದನ್ನು ಯಾವ ಥರ ಕಟ್ಟುನಿಟ್ಟಾಗಿ ಕ್ರಮಗಳನ್ನ ಕೈಗೊಳ್ಳಬೇಕು, ಎಷ್ಟು ಡಿಗ್ರಿ ಮಾಯಿಶ್ಚರ್ ಕಂಟೆಂಟು ಒಣಗಿರುವಂಥ ಏಲಕ್ಕಿಯಲ್ಲಿ ಎಷ್ಟು ಪರ್ಸೆಂಟ್ ಇರಬೇಕು, ಈ ಥರ. ಬಟ್ ನಲ್ಯಾಣಿ ಗ್ರೀನ್ ಗೋಲ್ಡ್ ಏನಿದೆ ಅದು ಹೆಸರುವಾಸಿ ಆಗಿರೋದೇನೆ ಅತಿ ಹೆಚ್ಚು ಹೀಲ್ಡ್ಗಾಗಿ, ಸೊ ಹೈ ಪ್ರೊಡಕ್ಷನ್ನು.
ಹಾಂ, ಹೈ ಪ್ರೊಡಕ್ಷನ್.
ಮತ್ತು ಇದು ಕರ್ನಾಟಕದ ಯಾವುದೇ ಭಾಗದಲ್ಲೂ ಬೆಳಿಬೋದು. ಯಾವಾಗ ಮೈಕ್ರೋ ಕ್ಲೈಮೇಟನ್ನು ನಾವು ಕ್ರಿಯೇಟ್ ಮಾಡಿದಾಗ ಕೃತಕವಾಗಿ. ಈಗ ನನ್ನ ಕಡೆ ಬಿಸಿಲಿದೆ, ನಮ್ಮ ತೋ ನಮ್ಮ ತೋಟದಲ್ಲಿ ಆ ಹಬೆ ವಾತಾವರಣನ ಒಂದು ಇದಕ್ಕೆ ಯಾವ ಥರ ವಾತಾವರಣ ಬೇಕು ಅದನ್ನು ಕ್ರಿಯೇಟ್ ಮಾಡಿ ನಾವು ಇವತ್ತು ಏಲಕ್ಕಿಯನ್ನು ಬೆಳಿಬೋದಾಗಿದೆ. ಮತ್ತು Nalyani green gold eight M M ಜಾಸ್ತಿ, ಅರೌಂಡ್ ಒಂದು eighty to ninety percent above ಎಲ್ಲ ಬಂದು seven to eight M M ನಮ್ಗೆ ಹೀಲ್ಡ್ ಬರುತ್ತೆ. ಒಂದು ಹಂಡ್ರೆಡ್ ಪರ್ಸೆಂಟ್ ಹೀಲ್ಡಲ್ಲಿ ಒಂದು ninety to ninety five percent ಉತ್ತಮವಾಗಿ ನೀವು ಬೆಳೆದಿದ್ದೆ ಅದರ ನಿರ್ವಹಣೆ ಮಾಡಿ ನಮಗೆ ಈ seven to eight M M ಬಂದರೆ ಇವತ್ತು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಒಂದು ಕೆ ಜಿಗೆ ಏಲಕ್ಕಿ ಇದೆ. ಇದು ಉತ್ತಮವಾಗಿದ್ದು ಗ್ರೀನ್ ಕಲರ್ ಬರುತ್ತೆ ಒಣಗಿದ ಮೇಲೆ, ಅದಕ್ಕೆ ಇದು ಹೆಚ್ಚಿನ ಬೆಲೆಗೆ ಮಾರಾಟ ಆಗ್ತದೆ. ನೀವು ಯಾವುದೇ ಕಾರಣಕ್ಕೂ ಗೊಬ್ಬರವನ್ನು ಹಾಕಬೇಕಾದ್ರೆ ಟೀ ಪುಡಿ ಥರ ಕಳುತಿರಬೇಕು ಗೊಬ್ಬರ. ಆ ಗೊಬ್ಬರವನ್ನು ಮಿಶ್ರಣ ಮಾಡಿ ಅದಕ್ಕೆ ಒಂದು ಒಂದು ಕೆ ಜಿಯಷ್ಟು ಬೇವಿನ ಹಿಂಡಿ, ಅರ್ಧ ಅರ್ಧ ಅರ್ಧರಿಂದ ಒಂದು ಕೆ ಜಿಯಷ್ಟು ಬೇವಿನ ಹಿಂಡಿ, ಅದಕ್ಕೆ ಒಂದು ಐವತ್ತರಿಂದ ನೂರು ಗ್ರಾಮ್ನಷ್ಟು ಟ್ರೈಕೋಡರ್ಮಾ, ಸೂಡೋಮನಸ್ಸು, ವ್ಯಾಮ್ ಪೌಡರ್ ಅಂತ ಬರುತ್ತೆ.
ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು ಎಲ್ಲ ಹಾಗೂ ನನ್ನ ರೈತ ಬಾಂಧವರಿಗೆ ನಮಸ್ಕಾರ ಹೇಳ್ತಾ, ಸ್ನೇಹಿತರೆ ಇವಾಗ ನಾನು ಪ್ರಸ್ತುತವಾಗಿ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಲ್ಲಿದ್ದೀನಿ. ಈ ಒಂದು ಕೆ ಆರ್ ಪೇಟೆ ತಾಲೂಕಲ್ಲಿ ತುಂಬಾ ಒಂದು ಪ್ರಗತಿಪರ ರೈತರಿದ್ದಾರೆ. ಆ ಒಂದು ಪ್ರಗತಿಪರ ರೈ ರೈತರ ಲಿಸ್ಟಲ್ಲಿ ನಮ್ಮ ಬಿ ಏರೋನಾಟಿಕಲ್ ಇಂಜಿನಿಯರಿಂಗ್ ಮುಗಿಸಿ ವರ್ಕಿಂಗ್ ಎಂಪ್ಲಾಯಿಗಾಗಿ ಈಗ ಅವರ ತೋಟದಲ್ಲಿ ಸುಮಾರು ಬೆಳೆಗಳನ್ನ ಹಾಕಿದ್ದಾರೆ. ಅವರು ಒಂದು ತೋಟದಲ್ಲಿ ಯಾವ ರೀತಿ ಅವರ ಬೆಳೆಗಳನ್ನ ನಿರ್ವಹಣೆ ಮಾಡ್ತಿದ್ದಾರೆ ಇದನ್ನೆಲ್ಲ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಲಿದೆ. ಈ ಒಂದು ತೋಟದಲ್ಲಿ ಏಲಕ್ಕಿ ಆಗಿರ್ಬೋದು, ಕಾಳುಮೆಣಸು ಆಗಿರ್ಬೋದು, ಡ್ರ್ಯಾಗನ್ ಫ್ರೂಟ್, ಈ ಥರ ಸಿಕ್ಕಾಪಟ್ಟೆ ಒಂದು ಬೆಳೆಗಳನ್ನೆಲ್ಲ ಇವರು ನಾಟಿ ಕೂಡ ಮಾಡಿದ್ದಾರೆ. ಇದನ್ನೆಲ್ಲ ನಾನು ನಿಮಗೆ ಸಂಪೂರ್ಣವಾಗಿ ಎಪಿಸೋಡ್ ಮೂಲಕ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಇವಾಗ ಫಸ್ಟು ನಮ್ಮ ಕೀರ್ತಿಗೌಡವನ್ನ ರೈತರನ್ನ ಮೀಟ್ ಆಗೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಿ
ಸರ್ ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೆ, ಕರ್ನಾಟಕ ಸಮಸ್ತ ರೈತ ಬಾಂಧವರಿಗೆ ನಮಸ್ಕಾರಗಳನ್ನ ಹೇಳ್ತಾ ಹೇಳ್ತೀನಿ
ಸರ್? ಇವಾಗ ಫಸ್ಟು ನಮಗೆ ನಿಮ್ಮ ತೋಟದಲ್ಲಿ ಬೆಳೆದಿರಕ್ಕಂಥ ಯಾವ ಬೆಳೆನ ತೋರಿಸ್ತೀರಿ?
ಸರ್. ಈಗ ಮೊದಲು ನಾವು ಏಲಕ್ಕಿ ಬೆಳೆಗಳ ಬಗ್ಗೆ, ಅದರ ನಿರ್ವಹಣೆ, ನಾಟಿ ಮತ್ತು ಅದರ ಗೊಬ್ಬರ ನಿರ್ವಹಣೆ ಮತ್ತು ಅದರ ಬೆಳವಣಿಗೆ ಬಗ್ಗೆ ಸಂಪೂರ್ಣ ಮಾಹಿತಿನ ಏಲಕ್ಕಿಯಲ್ಲಿ ತಿಳ್ಕೊತಾ ಹೋಗೋಣ.
ಹಾಂ ಸರ್.
ಸೊ ಮೊದಲನೇದಾಗಿ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನೀವು ಏನು ನೋಡ್ತಾ ಇದ್ದೀರಾ, ಸೊ ಇದು ಬಂದು ಈ ಏಲಕ್ಕಿ ಗಿಡ. ಈಗ ನಮಗೆ ಸುಮಾರು ಒಂದು ಆ, ಒಂದು ಮುಕ್ಕಾಲಿಂದ ಎರಡು ಎಕರೆ ಜಾಗದಲ್ಲಿ ನಾವು ಏಲಕ್ಕಿಯನ್ನು ನಾಟಿ ಮಾಡಿದ್ದೀವಿ. ಸೊ ಏಲಕ್ಕಿಯನ್ನು ನಾಟಿ ಮಾಡಿ ಆಲ್ರೆಡಿ ಒಂದು ಐದು ವರ್ಷ ಕಳೀತಾ ಬಂದಿದೆ, ಐದರಿಂದ ಆರು ವರ್ಷ ಕಳೀತಾ ಬಂದಿದೆ. ಸೊ ಮೊದಲನೆಯದಾಗಿ ಏಲಕ್ಕಿ ಬೆಳೆಯನ್ನು ಮಾಡಲಿಕ್ಕೆ ಸೂಕ್ತವಾದ ಜಾಗ ಅಂತ ಅಂದರೆ ಮೊದಲು ನೀವು ತಿಳ್ಕೊಂಡಿರೋ ಹಾಗೆ ಕೇರಳ ಮತ್ತು ಕರ್ನಾಟಕದ ಈ ವೆಸ್ಟರ್ನ್ ಭಾಗಗಳೇನಿತ್ತು ಅದು ಸೂಕ್ತ ಭಾಗಗಳಂತಿತ್ತು.
ಹೌದು
ಈಗ ರೈತರು ಅಭಿವೃದ್ಧಿ ಮಾಡಿರುವಂಥ ತಳಿಗಳ ಮೇಲೆ ಸುಮಾರು ಭಾಗಗಳಲ್ಲಿ ನಾವೀಗ ಏಲಕ್ಕಿಯನ್ನು ಬೆಳೀತಾ ಬಂದಿದ್ದೀವಿ. ಸೊ ಆ ಕಾರಣದಿಂದ ಈಗ ನೋಡಿ, ನಮ್ಮ ಭಾರತದ ಸುಮಾರು ಇಪ್ಪತ್ತೈದು ಮ- ಆ, ಲಕ್ಷ ಮೆಟ್ರಿಕ್ ಟನ್ಗಳಷ್ಟು ಏಲಕ್ಕಿಯನ್ನು ಸುಮಾರು ವರ್ಷಗಳಿಂದ ಉತ್ಪತ್ತಿಯನ್ನು ಮಾಡ್ಕೊಂಡು ಬಂದಿದೆ. ಆಮೇಲೆ ನಮ್ಮ ಬ- ಏಲಕ್ಕಿ ಉತ್ಪಾದಿತ ರಾಷ್ಟ್ರಗಳಲ್ಲಿ ನಮ್ಮ ಭಾರತ ದೇಶ ಮುಂಚೂಣಿಯಲ್ಲಿದೆ. ಸೊ ಆ ಕಾರಣದಿಂದ ನಮ್ಮ ಸಾಂಬಾರು ಪದಾರ್ಥಗಳಿಗೆ ಆ, ಬಹುಮುಖ್ಯವಾಗಿ ಏಲಕ್ಕಿ ಮತ್ತು ಮೆಣಸು ಈ ಥರ ಮುಖ್ಯ ಸಾಂಬಾರು ಪದಾರ್ಥಗಳಿಗೆ ಉತ್ತಮವಾದಂಥ ಬೆಲೆ ಇದೆ. ಈಗ ನೀವು ದಿನನಿತ್ಯ ಮಾಡುವಂಥ ಅಡಿಗೆ ಇರ್ಬೋದು, ಸಿಹಿ ಅಡಿಗೆ ಅಥವಾ ಖಾರ ಪಾಯಸ ಇರ್ಬೋದು, ಸ್ವೀಟ್ಸ್ ಇರ್ಬೋದು, ಮತ್ತು ಈ ಆ, ಮಾಂಸಾಹಾರಿ ಅಡುಗೆಗಳು ಪ್ರತಿಯೊಂದಕ್ಕೂ ಕೂಡ ಏಲಕ್ಕಿಯನ್ನು ಬಳಸ್ತಾರೆ. ಹಂಗಾಗಿ ಇದಕ್ಕೆ ಬಹು ಹೆಚ್ಚಿನ ಡಿಮ್ಯಾಂಡ್ ಅನ್ನೋದು ನಮ್ಮ ಬ ದೇಶದಾದ್ಯಂತ ಎಲ್ಲ ಭಾಗಗಳಲ್ಲೂ ಇದೆ. ಸೊ ರೈತರು ಇದನ್ನು ಮಾಡ್ತೀನಿ ಅನ್ನೋರು, ನಾನು ಮೊದಲಿಗೆ ಹೇಳುವಂಥದ್ದು ಏನಂದರೆ, ಇದನ್ನು ಒಂದು ಆಸಕ್ತಿ ಇರೋ ರೈತರು ಇದನ್ನು ಮಾಡಿದ್ರೆ ಉತ್ತಮವಾದಂಥ ಬೆಲೆಯನ್ನು ತಗೋಬೋದು. ಸುಮ್ಮನೆ ನಾನು ಬರೀ ಆ, ತೆಂಗು ಅಥವಾ ಈ ಹಣ್ಣಿನ ಜಾತಿ ಗಿಡಗಳು ಆ ಥರ ಹಾಕ್ಬಿಟ್ಟು ಸುಮ್ಮನೆ ಆರು ತಿಂಗಳು ಒಂದು ಮೂರು ತಿಂಗಳಿಗೆ ಬಂದು ನೋಡ್ಕೋತೀನಿ ಅನ್ನೋರು ಕಷ್ಟ ಆಗ್ತದೆ. ಇದಕ್ಕೆ ಆಸಕ್ತಿ ಇರಬೇಕು, ಬಹುಮುಖ್ಯವಾಗಿ ನಿರ್ವಹಣೆ ಮಾಡುವಂಥ ಸಾಮರ್ಥ್ಯ ಇರಬೇಕು, ಮತ್ತು ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊ ತ- ತಿಳಿದು ಅದನ್ನು ಅನುಸರಣೆ ಮಾಡಿ ಮಾಡುವಂಥ ರೈತರಾಗಬೇಕು. ಈಗ ಏನಾಗ್ಬಿಟ್ಟಿದೆ, ಆ, ಲಕ್ಷ ಲಕ್ಷ ಸಂಪಾದನೆ ಅಂತೇಳಿ ಸುಮ್ಮನೆ ಇಂಟ್ರೆಸ್ಟಿಗೆ ಬರುವಂಥದ್ದು ಕೆಲವರು. ಈಗ ನಾವೇ ನೋಡಿದ್ದೀವಿ, ಸುಮಾರು ಜನ ತಗೊಂಡೋದಂಥವ್ರು ಐನೂರು ಸಾವಿರ ಈ ನಿರ್ವಹಣೆ ಮಾಡ್ದಾನೆ, ಏನು ಅದ್ರ ಬಗ್ಗೆ ಸ- ಹಿನ್ನೆಲೆಗಳನ್ನ ತಿಳ್ಕೊಳ್ದಾನೆ ಆ, ಹೋಗಿರುವಂಥ ಚಾನ್ಸಸ್ಗಳು ಇದೆ. ಸೊ ಆ ಕಾರಣದಿಂದ ರೈತರು ಮಾಡ್ತೀವಿ ಅನ್ನೋ ಇಂಟ್ರೆಸ್ಟ್ ಇರುವಂಥವ್ರು ದಯವಿಟ್ಟು ಮೊದಲು ವಿಸಿಟ್ ಮಾಡಿ ನೋಡಿ, ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳಿ, ಯಾವ ಥರ ಮಾಡುವಂಥದ್ದು, ಮತ್ತು ಬೆಳೆಗಳ ನಿರ್ವಹಣೆ ಯಾವ ಥರ, ಗೊಬ್ಬರಗಳ ಮ್ಯಾನೇಜ್ಮೆಂಟ್ ಯಾವ ಥರ, ವಾಟರ್ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡಬೇಕು, ಮತ್ತು ಯಾವ ನೆಲದಲ್ಲಿ ಮೈಕ್ರೋ ಕ್ಲೈಮೇಟನ್ನು ಕ್ರಿಯೇಟ್ ಮಾಡಿ, ಅಂದರೆ ಮೈಕ್ರೋ ಶೇಡ್ ಏನಿರುತ್ತೆ ಅದನ್ನು ಕ್ರಿಯೇಟ್ ಮಾಡಿಕೊಂಡು ಕೃತಕವಾಗಿ ನಾವು ಇಳುವರಿಯನ್ನು ಜಾಸ್ತಿ ಹೆಚ್ಚಿಸ್ಕೊಳ್ಳೋದು ಯಾವ ಥರ, ಈ ಥರ ಬಹು ಆ, ಎಲ್ಲ ಅಂಶಗಳ ಬ- ಬಗ್ಗೆ ಕಣ್ಣಾಡಿಸ್ಬೇಕು. ಬರೀ ರೈತನ ಲಾಭ, ಆ, ಅದು ಗಿಡ, ಈ ಬರೀ ಇಷ್ಟು ಮಾತ್ರ ಅಲ್ಲ, ಎಲ್ಲ ಭಾಗಗಳಲ್ಲಿ ಕಣ್ಣಾಡಿಸಿ ಒಳಿತು ಕೆಡುಕುಗಳು ಪ- ಸಮನಾಗಿ ಅದನ್ನು ನಾವು ತಗೊಂಡಾಗ ಮಾತ್ರ ಯಾವುದೇ ಬೆಳೆಲಾದ್ರೂ ಸಕ್ಸಸ್ ಕಾಣೋಕ್ಕೆ ಸಾಧ್ಯ.
ಸರ್, ಈಗ ಮೇನಾಗಿ ಏಲಕ್ಕಿಗೆ ಅಂತ ತೊಗೊಂಡ್ರೆ ಅಂದರೆ ಇದು ಯಾವ ಮಾರ್ಕೆಟಿಂಗ್ ಎಲ್ಲ ಯಾವ ರೀತಿ ಇದೆ, ಆಮೇಲೆ ಈ ಈ ಬೆಳೆಗೆ ರೋಗಗಳು ಯಾವ ರೀತಿ ಬರುತ್ತೆ, ಆಮೇಲೆ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ಬೇಕು ಸರ್?
ಹ್ಞೂ ಹ್ಞೂ ಸರ್, ಬಹುಮುಖ್ಯವಾಗಿ ಗಿಡದ ವೆರೈಟಿಗಳ ಬಗ್ಗೆ ಹೇಳ್ತೀನಿ. ಇದರಲ್ಲಿ ನಿಮಗೆ ಅಪಂಗಳವನ್ನು ಮತ್ತು ಇದು ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಇದೆ, ಮತ್ತು I S R one eight ಈ ಥರ ಇದೆ, ಮತ್ತು ಇದರಲ್ಲಿ ನಿಮಗೆ ಮಲ್ಬಾರ್ ಅಂತ ಬರ್ತದೆ, ಮತ್ತು ತಳು ಇದು ತಳುವ ಅಂತ ವೆರೈಟಿಗಳು ಬರ್ತದೆ, ಮೈಸೂರು ರೀಜನ್ ವೆರೈಟಿಗಳು ಅಂತಿದೆ. ಸುಮಾರು ವೆರೈಟಿಗಳನ್ನ ನಮ್ಮ ಕಾರ್ಡಮಮ್ ರಿಸರ್ಚ್ ಸೆಂಟರು ಕೇರಳ ಮತ್ತು ಕರ್ನಾಟಕ ಸುಮಾರು ಭಾಗಗಳೆಲ್ಲ ಬಿಡುಗಡೆ ಮಾಡಿದ್ದಾರೆ. ಬಟ್ ಎಕ್ಸ್ಪೆಷಲಿ ನಮ್ಮ ಭಾಗಗಳಿಗೆ Suit ಆಗುವಂಥ ವೆರೈಟಿ ಬಂದು ಅಂದರೆ ಅತಿ ಹೆಚ್ಚಾಗಿ ಈಗ ಬೆಳೀತಾ ಇರುವಂಥ ವೆರೈಟಿ ಬಂದು ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ.
ಓಹೋ, ನಲ್ಲಿ.
ಸೊ ಈ ನಲ್ಯಾಣಿ ಗ್ರೀನ್ ಗೋಲ್ಡ್ ವಿಶೇಷತೆ ಏನು ಅಂದರೆ ಇದನ್ನು ಯಾವುದೇ ಸಂಶೋಧನಾ ಕೇಂದ್ರ ಬಿಡುಗಡೆ ಮಾಡಿಲ್ಲ. ರೈತ ಬಾಂಧವರೇ ತಿಳ್ಕೊಳ್ಳಿ, ಇದನ್ನು ಒಬ್ಬ ರೈತ ಕೇರಳದಲ್ಲಿ ಇದನ್ನು ಅವರು ಏನು ಸಂಶೋಧನೆಯನ್ನು ಮಾಡಿರುವಂಥದ್ದು. ಈಗ ನಿಮ್ಗೆ ಗೊತ್ತಿರುವಂಥದ್ದು ಭಾರತದ ಪ್ಲ್ಯಾಂಟ್ ಪ್ರೊಟೆಕ್ಟ್ ಆ್ಯಕ್ಟ್ ಪ್ರಕಾರ ಅದನ್ನು ರಿಜಿಸ್ಟರ್ ಮಾಡಿದ್ದಾರೆ. ಒಬ್ಬ ರೈತ ಇದನ್ನು ಅಭಿವೃದ್ಧಿಪಡಿಸಿರುವಂಥ ತಳಿ. ಸೊ ಹಂಗಾಗಿ ಇದರ ಎಲ್ಲ ಕ್ರೆಡಿಟು ರೈತನಿಗೆ ಕೊಡಬೇಕು, ಕೇರಳದ ಒಬ್ಬ ರೈತ.
ಓಹೋ
ಸೊ ಹಂಗಾಗಿ ಇದರಲ್ಲಿ ನಿಮಗೆ ವಿಶೇಷತೆ ಏನು ಬೇರೆ ಇದು ತಳಿಗಳಿಗೂ ಈ ನಲ್ಯಾಣಿ ಗ್ರೀನ್ ಗೋಲ್ಡ್ ತಳಿಗೂ ಅಂದರೆ ಇದರ ಗಾತ್ರ ಜಾಸ್ತಿ ಬರುತ್ತೆ, ಮತ್ತು ಅಧಿಕವಾಗಿ ಒಂಥರ ಬಹು ಉನ್ನತಿಯಾಗಿ ಬೆಳೀತದೆ. ಸುಮಾರು ಇದು ಅಡಲ್ಟ್ ಪ್ಲ್ಯಾಂಟ್ ಬಂದು ಹನ್ನೆರಡರಿಂದ ಹದಿನೈದು ಅಡಿಗಳ ಎತ್ತರವನ್ನು ತಗೊಳುತ್ತೆ.
ಹ್ಞೂ
ಮತ್ತು ಇದು ಬಂದು ನಿಮಗೆ ಒಂದು ಒಂದರಿಂದ ಎರಡು ಕೆ ಜಿ ಡ್ರೈ ಏಲಕ್ಕಿಯನ್ನು ಈ ಒಂದು ತಳಿಯಲ್ಲಿ ಒಂದು ಬಡ್ಡೆಯಿಂದ ನಾವು ತಗೊಳ್ಳೋ ಚಾನ್ಸಸ್ಸು ಇದೆ.
ಓಹೋ ಹೋ
ನೋಡಿ, ಈಗ ನಿಮಗೆ ಸೊ ಸುಮಾರು ಒಂದು ನಾನ್ನೂರು ಗ್ರಾಮ್ ಐನೂರು ಗ್ರಾಮ್ ಏಲಕ್ಕಿಯನ್ನು ಬೇರೆ ಜಾತಿಯ ತಳಿಗಳು ಕೊಡುತ್ತೆ. ಬಟ್ ನಲ್ಯಾಣಿ ಗ್ರೀನ್ ಗೋಲ್ಡ್ ಏನಿದೆ ಅದು ಹೆಸರುವಾಸಿ ಆಗಿರೋದೇನೆ ಅತಿ ಹೆಚ್ಚು ಹೀಲ್ಡ್ಗಾಗಿ, so High production.
ಹಾಂ ಹಾಂ high production.
ಮತ್ತು ಇದು ಕರ್ನಾಟಕದ ಯಾವುದೇ ಭಾಗದಲ್ಲೂ ಬೆಳಿಬೋದು. ಯಾವಾಗ ಮೈಕ್ರೋ ಕ್ಲೈಮೇಟನ್ನು ನಾವು ಕ್ರಿಯೇಟ್ ಮಾಡಿದಾಗ ಕೃತಕವಾಗಿ.
ಹಾಂ
ಈಗ ನನ್ನ ಕಡೆ ಬಿಸಿಲಿದೆ, ನಮ್ಮ ತೋ ನಮ್ಮ ತೋಟದಲ್ಲಿ ಆ ಹಬೆ ವಾತಾವರಣನ ಒಂದು ಇದಕ್ಕೆ ಯಾವ ಥರ ವಾತಾವರಣ ಬೇಕು ಅದನ್ನು ಕ್ರಿಯೇಟ್ ಮಾಡಿ ನಾವು ಇವತ್ತು ಏಲಕ್ಕಿಯನ್ನು ಬೆಳಿಬೋದಾಗಿದೆ.
ಹ್ಞೂ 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 ಹೌದು.
ಬಟ್ ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ಇದ್ರ ಬಗ್ಗೆ ಆ ಆಸಕ್ತಿಯನ್ನು ವಹಿಸ್ಕೋಬೇಕು. ಆಮೇಲೆ ಇದು ಏಲಕ್ಕಿಯನ್ನು ನಾಟಿ ಮಾಡೋ ಅಂತರ ಎಷ್ಟು, ವಿಧಾನಗಳೆಷ್ಟು, ಎಲ್ಲದ್ರ ಬಗ್ಗೆ ತಿಳ್ಕೊಬೇಕು. ಸೊ ನೀವು ಆಲ್ರೆಡಿ ಕ್ವಶನ್ ಕೇಳಿದ ಹಾಗೆ ಏಲಕ್ಕಿಯನ್ನು ನಾಟಿ ಮಾಡೋ ವಿಧಾನಗಳು ಬಂದು ಇದನ್ನು ನಲ್ಯಾಣಿ ಗ್ರೀನ್ ಗೋಲ್ಡನ್ನು ಈ ನಮ್ಮ ಏನು ಈ ಕಡೆ ಭಾಗದಲ್ಲಿ ಬೆಳೆಯೋಕ್ಕೆ ಸೂಕ್ತವಾಗಿದೆ. ಈಗ ನಾವು ಒಂದು ಐದು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ, ಉತ್ತಮವಾದ ಇಳುವರಿಯನ್ನು ಬಂದಿದೆ. ಒಂದು ಗಿಡದಲ್ಲಿ ಆವರೇಜ್ ಆಗಿ ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿವರೆಗೂ ಹೈಯೆಸ್ಟ್ ನಾವು ಒಂದು ಇಂಡಿವಿಜುವಲಾಗಿ ತೆಗೆದಿದ್ದೀವಿ ನಾವೇನೆ.
ಹ್ಞೂ
ಸೊ ನಿಮಗೆ ಆವರೇಜ್ ನಮಗೆ ಅಷ್ಟು ಬೇಡ ಅಂದರೆ ಒಂದು ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿಯಷ್ಟು ಇಳುವರಿಯನ್ನು ನಾವು ತೆಗೆದ್ರೂ ಕೂಡ ರೈತನಿಗೆ ಉತ್ತಮವಾದಂಥ ಆದಾಯ ಇದೆ. ಮತ್ತು Nalyani green gold eight M M ಜಾಸ್ತಿ, ಅರೌಂಡ್ ಒಂದು eighty to ninety percent above ಎಲ್ಲ ಬಂದು seven to eight M M ನಮ್ಗೆ ಹೀಲ್ಡ್ ಬರುತ್ತೆ.
ಓಹೋ
ಒಂದು ಹಂಡ್ರೆಡ್ ಪರ್ಸೆಂಟ್ ಹೀಲ್ಡಲ್ಲಿ ಒಂದು ninety to ninety five percent ಉತ್ತಮವಾಗಿ ನೀವು ಬೆಳೆದಿದ್ದೇ ಅದರ ನಿರ್ವಹಣೆ ಮಾಡಿ ನಮಗೆ ಈ seven to eight M M ಬಂದರೆ ಇವತ್ತು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಒಂದು ಕೆ ಜಿಗೆ ಏಲಕ್ಕಿ ಇದೆ. ಇದು ಉತ್ತಮವಾಗಿದ್ದು ಗ್ರೀನ್ ಕಲರ್ ಬರುತ್ತೆ ಒಣಗಿದ ಮೇಲೆ, ಅದಕ್ಕೆ ಇದು ಹೆಚ್ಚಿನ ಬೆಲೆಗೆ ಮಾರಾಟ ಆಗ್ತದೆ. ಇದನ್ನು ನಾಟಿ ಮಾಡೋ ಅಂತರ ಬಂದು ಸುಮಾರು ನೀವು ಕಡಿಮೆ ಅಂದರೂ ಕೂಡ ಎಂಟರಿಂದ ಹನ್ನೆರಡು ಅಡಿ ಒಳಗಡೆ ಇದನ್ನು ನಾಟಿ ಮಾಡಬೇಕಾಗ್ತದೆ. ನಾಟಿ ಮಾಡೋ ವಿಧಾನ ಬಂದು, ಸೊ ಈಗ ನಾಟಿ ಮಾಡಬೇಕಾದ್ರೆ ನೀವು ಏನು ಮಾಡಬೇಕಂದ್ರೆ ಮಿನಿಮಮ್ ಎರಡರಿಂದ ಮೂರು ಅಡಿ ಅಗಲ ಮತ್ತು ಉದ್ದ ಗುಂಡಿಯನ್ನು ತೆಗೆದು ಅದಕ್ಕೆ ನೀವು ಏನು ಮಾಡಬೇಕಂದ್ರೆ ಒಂದರಿಂದ ಒಂದೂವರೆ ಅಡಿಯಷ್ಟು ಆಳ ಆಳವನ್ನು ತೆಗೆದು ಈಗ ಮೇಲ್ಮಣ್ಣು ಏನಿರುತ್ತೆ ಮೇಲ್ಮಣ್ಣನ್ನು ಒಳಗಡೆ ಮುಚ್ಚಿಗೆಯನ್ನು ಮಾಡಿ, ಅಂದರೆ ಮಿಕ್ಸಿಂಗನ್ನು ಮಾಡಿ ಅದಕ್ಕೆ ಒಂದರಿಂದ ಎರಡು ಬುಟ್ಟಿ ಗೊಬ್ಬರವನ್ನು ಹಾಕಿ, ಕಾಂಪೋಸ್ಟು ಯಾವ್ದಾದ್ರು ಸರಿ, ನೀವು ಯಾವುದೇ ಕಾರಣಕ್ಕೂ ಗೊಬ್ಬರವನ್ನು ಹಾಕಬೇಕಾದ್ರೆ ಟೀ ಪುಡಿ ಥರ ಕಳುತಿರಬೇಕು ಗೊಬ್ಬರ. ಆ ಗೊಬ್ಬರವನ್ನು ಮಿಶ್ರಣ ಮಾಡಿ ಅದಕ್ಕೆ ಒಂದು ಒಂದು ಕೆ ಜಿಯಷ್ಟು ಬೇವಿನ ಹಿಂಡಿ, ಅರ್ಧ ಅರ್ಧ ಅರ್ಧರಿಂದ ಒಂದು ಕೆ ಜಿಯಷ್ಟು ಬೇವಿನ ಹಿಂಡಿ, ಅದಕ್ಕೆ ಒಂದು ಐವತ್ತರಿಂದ ನೂರು ಗ್ರಾಮ್ನಷ್ಟು ಟ್ರೈಕೋಡರ್ಮಾ, ಸೂಡೋಮನಸ್ಸು, ವ್ಯಾಮ್ ಪೌಡರ್ ಅಂತ ಬರುತ್ತೆ. ಸೊ ಇದೆಲ್ಲ ಮಿಶ್ರಣವನ್ನು ಮಾಡಿ ನಾವು ಪ್ರತಿ ಗುಂಡಿಗೆ ಒಂದು ಆ, ಆ, ಎಷ್ಟು ಒಂದು ಗೊಬ್ಬರದ ಜೊತೆ ಒಂದರಿಂದ ಎರಡು ಬುಟ್ಟಿ ಗೊಬ್ಬರ ಮತ್ತು ಎಲ್ಲ ಸಂಪೂರ್ಣ ಮಿಶ್ರಣವನ್ನು ಮೇಲ್ ಪ- ಪದರದ ಮಣ್ಣೇನಿರುತ್ತೆ ಅದಕ್ಕೆ ಮಿಶ್ರಣವನ್ನು ಮಾಡಿ ಗುಂಡಿಗೆ ಮುಚ್ಚಿ, ಸೊ ನಮ್ಮ ನೆಲಸಮದಿಂದ ಅರ್ಧ ಅಡಿ ಹೈಟು ನೀವು ಗುಂಡಿಯನ್ನು ಮಾಡ್ಕೋಬೇಕಾಗ್ತದೆ. ಏನು ನಮ್ಮ ಗುಂಡಿ ಇರುತ್ತೆ ಅದರ ರೇಡಿಯಸ್ ಬಂದು ನಮ್ಮ ಬೇಸ್ ಭಾಗದಿಂದ ಅರ್ಧ ಅಡಿ ಹೈಟ್ ಇರಬೇಕಾಗ್ತದೆ. ಸೊ ಈ ಥರ ಅರ್ಧ ಅಡಿ ಹೈಟ್ ಇದ್ದಾಗ ನಮಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನೀರು ಸರಾಗವಾಗಿ ಜಾರು ಹೋಗೋ ರೀತಿ ಇರಬೇಕು. ಸೊ ಇದಕ್ಕೆ ಏಲಕ್ಕಿ ಮತ್ತು ಮೆಣಸಿಗೆ ನೀರು ಎಷ್ಟು ಅವಶ್ಯಕತೆ ಇದೆಯೋ ಆ ಜಾಸ್ತಿ ನೀರಾದರೂ ಕೂಡ ಗಿಡ ಕೊಳೆಯುವಂಥ ಚಾನ್ಸಸ್ಸು ನೈಂಟಿ ಪರ್ಸೆಂಟ್ ಇರುತ್ತದೆ.
ಹ್ಞೂ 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 ಓಹೋ ಆ ಥರ. ಹಾಂ ಹಾಂ
ಸೊ ಆ ಕಾರಣದಿಂದ ನಾವೇನು ಮಾಡಬೇಕಾಗ್ತದೆ, ಎಲ್ಲ ಅಂಶಗಳನ್ನು ಕ ಬ- ಕಣ್ಣಾಡಿಸ್ಬೇಕಾಗ್ತದೆ. ಮತ್ತು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನೀರು ಸರಾಗವಾಗಿ ನಮ್ಮ ತೋಟದಿಂದ ಆ, ಹೋಗೋ ರೀತಿ ಬಸುಗಾಲುವೆಗಳನ್ನ ನಿರ್ಮಾಣ ಮಾಡ್ಕೊಳ್ಳಿ. ಅದು ಮೇಜರಾಗಿ ನಮಗೆ ಇಂಪಾರ್ಟೆಂಟ್ ಆಗ್ತದೆ. ಈಗ ನಾಟಿ ಮಾಡುವಂಥ ಸಮಯ ಬಂದು ಈಗ ಸುಮಾರು ಜನ ಸರ್ ನನಗೆ ಸಮ್ಮರಲ್ಲಿ ಕೊಡಿ ನಾಟಿ ಮಾಡ್ತೀನಿ ಅಂತಾರೆ. ದಯವಿಟ್ಟು ಸಮ್ಮರಲ್ಲಿ ನಾಟಿ ಮಾಡೋಕ್ಕೆ ಹೋಗಬೇಡಿ. ನೀವು ನಾಟಿ ಮಾಡುವಂಥ ಸೂಕ್ತ ಒಂದು ಸಮಯ ಬಂದು ಮೇ ಜೂನಿಂದ ಸೆಪ್ಟೆಂಬರ್ ಅಕ್ಟೋಬರ್ ಒಳಗಡೆ ನಾಟಿ ಮಾಡಿದ್ರೆ ನಿಮಗೆ ಉತ್ತಮವಾದಂಥ ಬೆಳವಣಿಗೆ ಮತ್ತು ಫೇಲ್ಯೂರ್ ಜಾಸ್ತಿ ಬರಲ್ಲ.
ಹಾಂ ರೈಟ್ ರೈಟ್.
ನಿಮಗೆ ಸಮ್ಮರ್ ಸಮಯದಲ್ಲಿ ನಾಟಿ ಮಾಡಿದ್ರೆ ಅದನ್ನು ನಿಲ್ಲಿಸ್ಕೊಳ್ಳೋದು ಭಾಳ ಕಷ್ಟ, ಭಾಳ ಕಷ್ಟಪಡಬೇಕಾಗ್ತದೆ. ಮತ್ತು ಅತಿಯಾದ ತಾಪಮಾನದಿಂದ ಗಿಡಗಳು ಹೋಗೋ ಪ್ರಮಾಣ ಜಾಸ್ತಿ ಇರ್ತದೆ. ಹಾಗಾಗಿ ನೀವು ಮೇ ಜೂನಿಂದ ಸೆಪ್ಟೆಂಬರ್ ಅಕ್ಟೋಬರ್ ಒಳಗಡೆ ನಾಟಿ ಮಾಡಿಕೊಂಡ್ರೆ ಉತ್ತಮ. ಅದನ್ನು ಹೊರತುಪಡಿಸಿ ನೀವು ಈಗ ಈಗ ಆ, ಮಳೆಗಾಲದಲ್ಲಿ ನಾಟಿ ಮಾಡಿದಾಗ ನಾವು ಇದನ್ನು ಎರಡು ಪ್ರಕಾರದಲ್ಲಿ ನಾಟಿ ಮಾಡ್ಬೋದು. ಒಂದು ಬೀಜದ ಮುಖಾಂತರ ನಾಟಿ ಮಾಡ್ಬೋದು, ಮತ್ತು ಇನ್ನೊಂದು ಕಂದುಗಳ ಮುಖಾಂತರ ನಾಟಿ ಮಾಡ್ಬೋದು. ಸೊ ಬೀಜಗಳ ಮುಖಾಂತರ ನಾಟಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರಸಿ ಇರಲ್ಲ. ಹಾಗಾಗಿ ಕಂದುಗಳನ್ನ ನಾಟಿ ಮಾಡಿ ಅಂತ ಹೇಳ್ತೀವಿ. ಈಗ ನಮ್ಮಲ್ಲಿ ನಿಮಗೆ ಬಂದರೆ ಕಂದುಗಳು ಸಿಗುತ್ತೆ, ನಿಮಗೆ ಸೆಲೆಕ್ಷನ್ ಕಂದುಗಳು ಸಿಗುತ್ತೆ. ಸೊ ಇದರಲ್ಲಿ ಫಸಲು ಕೊಟ್ಟಿರುವಂಥ ಕಂದುಗಳು ಸಿಗುತ್ತೆ, ಫಸಲು ಕೊಡೋಕ್ಕೆ ರೆಡಿಯಾಗಿರುವಂಥ ಕಂದುಗಳು ಸಿಗುತ್ತೆ. ಎರಡು ವಿಧಾನದಲ್ಲಿ ಕಂದನ್ನ ಕೊಡ್ತೀವಿ. ಮತ್ತು ಇನ್ನೊಂದು ಕಂದನ್ನ ಬೇಕು ಅಂದರೆ ದೂರದ ಜಾಗದಲ್ಲಿರುವಂಥವ್ರು ಅಥವಾ ಈ ಕಡೆ ಚಿತ್ರದುರ್ಗ ಭಾಗ ಅಥವಾ ರಾಮನಗರ, ತುಮಕೂರು ಈ ಕಡೆ ಭಾಗದವರು ಏನು ಮಾಡ್ತಾರೆ, ಸಣ್ಣ ಸಣ್ಣ ಕಂದುಗಳನ್ನ ಪಾಕೆಟ್ ಮುಖಾಂತರದಲ್ಲಿ ತಗೊಂಡೋಗ್ತಾರೆ. ಅಂದರೆ ಕಂದುಗಳನ್ನ ನಮ್ಮ ತೋಟದಲ್ಲೇ ಆ, ಎರಡು ಮೂರು ಬೇರು ಬಂದಿರಾಗ ಅದನ್ನು ಕಟ್ ಮಾಡಿ ಒಂದು ಅದಕ್ಕೆ ಸಮನಾದ ಗಾತ್ರದಲ್ಲಿ ಪಾಕೆಟ್ಟು ಮಣ್ಣನ್ನು ಒದಗಿಸಿ ಅದನ್ನು ಕಂದುಗಳನ್ನ ರೆಡಿ ಮಾಡಿಕೊಡ್ತೀವಿ. ಮತ್ತು ಇನ್ನೊಂದು ಕಂದನ್ನ ಬೇಕು ಅಂದರೆ ದೂರದ ಜಾಗದಲ್ಲಿರುವಂಥವ್ರು ಅಥವಾ ಈ ಕಡೆ ಚಿತ್ರದುರ್ಗ ಭಾಗ ಅಥವಾ ರಾಮನಗರ, ತುಮಕೂರು ಈ ಕಡೆ ಭಾಗದವರು ಏನು ಮಾಡ್ತಾರೆ, ಸಣ್ಣ ಸಣ್ಣ ಕಂದುಗಳನ್ನ ಪಾಕೆಟ್ ಮುಖಾಂತರದಲ್ಲಿ ತಗೊಂಡೋಗ್ತಾರೆ. ಅಂದರೆ ಕಂದುಗಳನ್ನ ನಮ್ಮ ತೋಟದಲ್ಲೇ ಆ, ಎರಡು ಮೂರು ಬೇರು ಬಂದಿರಾಗ ಅದನ್ನು ಕಟ್ ಮಾಡಿ ಒಂದು ಅದಕ್ಕೆ ಸಮನಾದ ಗಾತ್ರದಲ್ಲಿ ಪಾಕೆಟ್ಟು ಮಣ್ಣನ್ನು ಒದಗಿಸಿ ಅದನ್ನು ಕಂದುಗಳನ್ನ ರೆಡಿ ಮಾಡಿಕೊಡ್ತೀವಿ.
ಅಂದರೆ ರೈತರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಅವ್ರಿಗೆ ಸಪ್ಲೈ ಮಾಡ್ತೀರಾ?
ಆ, ನಾವೇ ನಿಮಗೆ ಅದು ಏಲಕ್ಕಿ ಕಂದುಗಳನ್ನ ಮತ್ತು ಏಲಕ್ಕಿ ಯಾವ ಥರ ಬೆಳಿಬೇಕು ಅನ್ನೋ ಸಂಪೂರ್ಣ ವೈಜ್ಞಾನಿಕ ಮಾಹಿತಿಯನ್ನು ಕೊಡ್ತೀವಿ. ಮತ್ತು ಯಾವ ಥರ ಹಾರ್ವೆಸ್ಟ್ ಮಾಡಬೇಕು, ಡ್ರೈ ಯಾವ ಥರ ಮಾಡಬೇಕು, ಸೀಸನಲ್ ಮ್ಯಾನೇಜ್ಮೆಂಟ್ ಯಾವ ಥರ, ಸಮ್ಮರ್ಲಿ ಯಾವ ಥರ ನಿರ್ವಹಣೆ ಮಾಡಬೇಕು, ಮಳೆಗಾಲದಲ್ಲಿ ಯಾವ ಥರ ನಿರ್ವಹಣೆ ಮಾಡಬೇಕು. ಸೊ ಈಗ ಹಾರ್ವೆಸ್ಟಿಂಗ್ ಹಂತದಲ್ಲಿ ಯಾವ್ಯಾವ ಕಂಡೀಷನಲ್ಲಿ ಗಿಡಗಳನ್ನ ನಾವು ಮೇಂಟೈನ್ ಮಾಡ್ಕೋಬೇಕು, ಮತ್ತು ಅದನ್ನು ಇಳುವರಿ ಬಂದ ನಂತರ ಆ ಕಟಾವು ಯಾವ ಥರ ಮಾಡುವಂಥದ್ದು, ಮತ್ತು ಅದನ್ನು ಡ್ರೈ ಕಂಡೀಷನ್ ಯಾವ ಥರ ಮಾಡಬೇಕು. ಅಂದರೆ ಅಂದರೆ ಸುಮಾರು ಸಾಂಬ ಏಲಕ್ಕಿಯನ್ನು ಒಂದರಿಂದ ಎರಡು ವರ್ಷಗಳ ಕಾಲ ಪ್ರಿಸರ್ವ್ ಮಾಡಿ ಇಡ್ಬೋದು, ಯಾವುದೇ ರೀತಿ ಹುಳ ಬರಲ್ಲ.
ಹೌದು.
ಅದನ್ನು ಯಾವ ಥರ ಕಟ್ಟುನಿಟ್ಟಾಗಿ ಕ್ರಮಗಳನ್ನ ಕೈಗೊಳ್ಳಬೇಕು, ಎಷ್ಟು ಡಿಗ್ರಿ ಮಾಯಿಶ್ಚರ್ ಕಂಟೆಂಟು ಒಣಗಿರುವಂಥ ಏಲಕ್ಕಿಯಲ್ಲಿ ಎಷ್ಟು ಪರ್ಸೆಂಟ್ ಇರಬೇಕು, ಈ ಥರ ಸಂಪೂರ್ಣ ಇದ್ರ ಬಗ್ಗೆ ಎಲ್ಲ ಈಗ ನಾವು ಯಾವುದೇ ರೈತರಿಗೆ ನಾವು ಹೇಳೋವಂಥದ್ದು, ನೀವು ಮಾಡ್ತಿರುವಂಥ ಆಸಕ್ತಿ ಎಷ್ಟಿದೆ, ಆಸಕ್ತಿ ಮೇಲೆ ಡಿಪೆಂಡ್.
ಹಾಂ, ಆಸಕ್ತಿ ಮೇಲೆ ಡಿಪೆಂಡ್. ಹಾಂ.
ನೀವು ಕಮರ್ಷಿಯಲಾಗಿ ನಾನು ಮಾಡ್ತೀನಿ, ಲಾಭ ತೆಗಿತೀನಿ ಅಂದರೆ ಒಳ್ಳೆ ಲಾಭ ಇದೆ ಏಲಕ್ಕಿಲಿ. ಬಟ್ ಅದನ್ನು ಕಮರ್ಷಿಯಲಾಗಿ ಅಳವಡಿಸ್ಕೊಂಡು ಮಾಡ್ತೀನಿ ಅನ್ನೋ ಆಸಕ್ತಿ ಬೇಕು.
ಹ್ಞೂ, ಹೌದು.
ಏಕೆಂದರೆ ಇದು ನಿಮಗೆ ಒಂದು ಎರಡು ತಿಂಗಳು ಮೂರು ತಿಂಗಳು ಬೆಳೆಯಲ್ಲ.
ಹಾಂ.
ಸುಮಾರು ನಿಮಗೆ ಕರೆಕ್ಟಾಗಿ ಕಾಪಾಡಿದ್ದೇ ಆದರೆ ಒಳ್ಳೆ ರೀತಿಯಲ್ಲಿ ಎಂಟರಿಂದ ಹನ್ನೆರಡು ವರ್ಷ ಬೆಳೆದಿರುವಂಥವ್ರು ಇದ್ದಾರೆ ಇದನ್ನು.
ಓಹೋ, ಏಲಕ್ಕಿನ?
ಏಲಕ್ಕಿನ ಒಂದು ಗಿಡ ನಾಟಿ ಮಾಡಿ ಎಂಟರಿಂದ ಹನ್ನೆರಡು ವರ್ಷ ಕಾಪಾಡ್ಕೋಬೋದು. ಅದು ನಮ್ಮ ಆಸಕ್ತಿ ಮೇಲೆ, ನಾವು ಮಾಡುವಂಥ ನಿರ್ವಹಣೆ ಮೇಲೆ ಡಿಪೆಂಡ್ ಆಗಿರ್ತದೆ.
ಓಹ್. ಹ್ಞೂ.
ಆ ಕಾರಣದಿಂದ ನೀವು ಒಂದು ಮಗು ಥರ ನೋಡ್ಕೋಬೇಕು. ಈಗ ನಾನು ಇವತ್ತು ನಾಟಿ ಮಾಡಿದೆ, ಒಂದು ಮೂರು ತಿಂಗಳು ಆರು ತಿಂಗಳು ಬಿಟ್ಟು ನಾನು ಬರ್ ಬರ್ತೀನಿ, ಯಾವಾಗಲೂ ಬರ್ತೀನಿ ಅಂದರೆ ಆಗಲ್ಲ. ಪ್ರತಿ ವಾರಕ್ಕೆ ಎರಡು ಬಾರಿ ಆದರೂ ಇದನ್ನು ನೋಡ್ಕೋತಾ ಇರಬೇಕು, ಏನೇನು ಆಗ್ತಾ ಇದೆ, ಗಿಡಗಳ ಜೊತೆ ಮಾತಾಡಬೇಕು ಅಂತ ಹೇಳ್ತಾರಲ್ಲ, ಸೊ ಆ ಥರ ಅದು ಏನಾಗ್ತಿದೆ ಸ್ಪಂದಿಸೋದನ್ನ ನೋಡ್ಕೋಬೇಕು.
ಹೌದು.
ನಮ್ಮ ಮಣ್ಣಲ್ಲಿ ಕೆಲವುದು ಕಂಟಾಮಿನೇಟೆಡ್ ಸಾಯಿಲ್ ಆಗಿಬಿಟ್ಟಿದೆ ಇವತ್ತು. ಸೊ ಕಂಟಾಮಿನೇಟೆಡ್ ಸಾಯಿಲ್ ಅಂದರೆ ನಮ್ಮ ಏನೇನೋ ಮಣ್ಣುಗಳಿಗೆ ಏನೇನೋ ಹಾಕ್ಬಿಟ್ಟಿರ್ತೀವಿ, ಹಿಂದೆ ಶುಂಠಿ ಬೆಳೆದಿರ್ತಾರೆ, ಯಾವ್ಯಾವ ಕಬ್ಬು ಬೆಳೆದಿರ್ತಾರೆ, ಏನೇನೋ ಆಗ್ಬಿಟ್ಟಿರುತ್ತೆ. ಸೊ ಆ ಮಣ್ಣಿಗೆ ಸಡನ್ನಾಗಿ ಏಲಕ್ಕಿನ ಬೆಳಿತೀನಿ ಅಂದಾಗ ಅಷ್ಟು ಸೂಕ್ತವಾಗಿ ಬರಲ್ಲ. ಹಂಗಾಗಿ ಸಾಯಿಲ್ ಟೆಸ್ಟನ್ನು ಮಾಡಿಸಿ, ದಯವಿಟ್ಟು ವಾಟರ್ ಟೆಸ್ಟನ್ನು ಮಾಡಿಸಿ, ಅದನ್ನೆಲ್ಲ ಮಾಡಿಸಿ ಅದ್ರ ಬೇಸಿಸ್ ಮೇಲೆ ಯಾವ ಟೈಮಲ್ಲಿ ಯಾವ್ಯಾವ ಥರ ನಿರ್ವಹಣೆಗಳನ್ನ ಮಾಡಬೇಕು, ಮಣ್ಣಿಗೆ ಏನು ಅವಶ್ಯಕತೆ ಇದೆ ಅನ್ನೋದನ್ನು ತಿಳ್ಕೊಂಡು ಮಾಡಿ, ಸರಿನಾ? ಈಗ ನಾನು ಮಾಡ್ತೀನಿ ಅಂತ ಹುಮ್ಮಸ್ಸಲ್ಲಿಗೆ ಎಲ್ಲರಿಗೂ ಬಂದೇ ಬರುತ್ತೆ, ಏನೋ ತೊಗೊಂಡೋಗಿ ಹಾಕ್ಬಿಟ್ಟು ಅಂದರೆ ಲಾಸ್ ಆಗಿರೋ ಹಿಂದೆಯಿಂದನೂ ಸುಮಾರು ಜನ ಇದ್ದಾರೆ.
ಹೌದು.
ಹಾಗಾಗಿ ದಯವಿಟ್ಟು ನೀವು ಮ ಹೊಸ್ದಾಗಿ ಇದನ್ನು ನಾನ್ ಟ್ರೆಡಿಷ್ನಲ್ ಲ್ಯಾಂಡ್ ಅಂತ ಕರಿತೀವಿ. ಅಂದರೆ ಇದನ್ನು ಇಲ್ಲಿ ಪ ಪರಂಪರೆಯಿಂದನೂ ಈ ನಮ್ಮ ಜಾಗಗಳಲ್ಲಿ ಏಲಕ್ಕಿ ಬೆಳೆದಿಲ್ಲ, ಈಗ ಹೊಸ್ದಾಗಿ ಬೆಳೀತಾ ಇರುವಂಥದ್ದು ಸಕ್ಸಸ್ಫುಲ್ಲಾಗಿ ಬೆಳೆದಿದ್ದೀವಿ.
ಹಾಂ. ಹ್ಞೂ.
ನಮಗೆ ಈ ಏಲಕ್ಕಿ ಮತ್ತು ಮೆಣಸಿಗೆ ಪ ಪ್ರಶಸ್ತಿಗಳು ಬಂದಿದೆ.
ಓಹೋ ಹೋ.
ಅದು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ರೈತರು ಟ್ರೆಡಿಷನಲ್ ಬೆಳೆಗಳನ್ನ ಮಾಡಿಕೊಂಡು ನಷ್ಟ ಕಾಣೋದ್ರ ಬದಲಿಗೆ ಈಗ ನೋಡಿ, ನಾನು ಏಲಕ್ಕಿನೇ ಬೆಳೀರಿ ಅಂತ ಹೇಳ್ತಾ ಇಲ್ಲ, ಏಲಕ್ಕಿ ಜೊತೆಗೆ ಅಡಿಕೆ, ಮೆಣಸು, ಜಾಯಿಕಾಯಿ ಈ ಥರ ಸಮಗ್ರ ಪದ್ಧತಿಯಲ್ಲಿ ನಾವು ಕೃಷಿಯನ್ನು ಮಾಡ್ತಾ ಹೋದಾಗ ಲಾಭ ಇದೆ.